ಸ್ವಲ್ಪ ಎತ್ತ ನೂಕುಲ್ ತೆಗಿ.
ಅಣ್ಣ.
ನಮಸ್ಕಾರ.
ನಮಸ್ಕಾರ ಸರ್.
ತಮ್ಮ ಹೆಸರು?
MV Narayanagowda ಅಂತ.
ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಮಲ್ಲಿನಾಥ್ಪುರ.
ಈಗ ಕೈಲಿ ಇಟ್ಕೊಂಡಿದ್ದೀರಲ್ಲ, ಏನೆಲ್ಲಾಗಿದೆ ಸರ್ ಇದಕ್ಕೆ?
ಇದು ಎರಡಲ್ಲೂ ಸರ್.
ಎರಡಲ್ಲ. ಏನು ರೇಟ್ ಹೇಳ್ತಾ ಇದ್ದೀರಾ?
ಇದು 4.5 ಹೇಳ್ತಾ ಇದ್ದೀನಿ.
ಫೈನಲ್?
ಫೈನಲ್ಲು 4ಕ್ಕೆ ಬಂದರೂ ಬಿಡ್ತೀನಿ.
ಮನೆಯಲ್ಲಿ ಏನೇನು ಮೇವು ಹಾಕ್ತೀರಾ?
ನಾವು ಹಿಂಡಿ ಹಾಕ್ತೀವಿ ಸರ್.
ಹಿಂಡಿ ಬಿಟ್ರೆ ಹಾಲು, ಮೊಟ್ಟೆ?
ಹಾಲು ಮೊಟ್ಟೆ ಎಲ್ಲನೂ ಹಾಕ್ತೀವಿ ಸರ್.
ಈಗ ಜಾತ್ರೆಗೆ ಅಂತ ಏನಾದ್ರು ಸ್ಪೆಷಲಾಗಿ ಏನಾದ್ರು ಕೇರ್ ತಗೊಂಡಿದ್ದೀರಾ?
ಏನೇನು ಮಾಮೂಲಿ ಹಾಲು ಹಾಕ್ತೀವಿ, ಬೆಣ್ಣೆ ಹಾಕ್ತೀವಿ ಮತ್ತು ತಿಂಡಿ ಹಾಕ್ತೀವಿ.
ಹಾಂ. ಈಗ ಏನೋ ಉಳುಮೆ ಎಲ್ಲ ಮಾಡ್ತಾ ಇದ್ದೀರಾ?
ಉಳುಮೆ ಮಾಡಿದ್ದೀವಿ ಸರ್.
ಅದು ಏನೇನು ಮಾಡಿಸ್ತೀರಾ?
ಉಕ್ಕೆ ಹೊಡಿತೀವಿ, ಗಾಡಿ ಹೊಡಿತೀವಿ.
ಗಾಡಿ ಹೊಡಿತೀರಾ? ಚೆನ್ನಾಗಿ ಎಳೆಯುತ್ತೆ?
ಚೆನ್ನಾಗಿ ಎಳೆಯುತ್ತೆ.
ಈಗ ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ತೀರಾ ಸರ್?
ಫೈನಲ್ ಅಂದ್ರೆ 4 ಸರ್.
4, 4 ಕಮ್ಮಿ ಇಲ್ಲ?
4 ಕಮ್ಮಿ ಇಲ್ಲ.
ಈಗ ಮನೆಯಲ್ಲಿ, ನಿಮ್ಮ ಮನೆಯಲ್ಲಿ ಇದು ಬಿಟ್ಟರೆ ಬೇರೆ ಮಾರಾಟದ ಯಾವುದಾದ್ರೂ ಎತ್ತುಗಳು ಸಿಗುತ್ತಾ?
ಹಸು ಐತೆ, ಕರು ಐತೆ.
ಹಾಂ. ಅಂದರೆ ಈಗ ಬಂದರೆ ಸಿಗುತ್ತಾ ಹಂಗಾದ್ರೆ ನಿಮ್ಮ ಮನೆಗೆ ಬಂದರೆ?
ಬಂದರೆ ಸಿಗುತ್ತೆ.
ಓಕೆ, ತಮ್ಮ ನಂಬರ್ ಹೇಳ್ತೀರಾ?
9972655058.
Okay sir, thank you.
Thank you.
ಈಗ ಈ ಒಂದು ನೋಡೋಬಿಡ್ರಿ.
ಹೋಗಿ ಹೋಗಿ ಇದಕ್ಕೆ ಹೋಗಿ ಹೋಗೋಣ ಒಳಗೆ.